ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ವೃಷಭ ರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳ 2024, 4 ಗ್ರಹಗಳ ಬದಲಾವಣೆ ಈ ತಿಂಗಳು ಆಗಲಿದೆ. ಗ್ರಹಗಳಿಂದ ವೃಷಭ ರಾಶಿಯವರಿಗೆ ಯಾವ ಫಲ ಇರುತ್ತದೆ ಎಂದು ನೋಡೋಣ. ವೃಷಭ ರಾಶಿಯವರಿಗೆ ಬುಧನು ಧನಾಧಿಪತಿ ಮತ್ತು ಪಂಚಮಾಧಿಪತಿ ಅಧಿಪತಿಯಾಗಿ ಬುಧನು ನಿಮ್ಮ ರಾಶಿಯಿಂದ, ಬುಧನು ಕನ್ಯಾ ರಾಶಿಯಿಂದ 10/10/2024ನೇ ತಾರೀಕಿನಿಂದ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಗೆ 6ನೇ ಮನೆಯಲ್ಲಿ ಬುಧನ ಸಂಚಾರ ಶುಭ ಫಲವನ್ನು ಕೊಡುತ್ತದೆ. ಬುಧನು ಕುಟುಂಬ ಸ್ಥಾನದ ಅಧಿಪತಿಯಾಗಿ ನಿಮ್ಮ ಕುಟುಂಬದವರಿಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಾತು ನಿಮಗೆ ಗೆಲುವು ತಂದು ಕೊಡುವ ಸಾಧ್ಯತೆ ಇರುತ್ತದೆ. ಎಲ್ಲರನ್ನೂ ನಿಮ್ಮ ಹತ್ತಿರ ಸೆಳೆಯುವಂಥ ನಿಮ್ಮ ಯಾವುದೇ ವ್ಯಾಪಾರ ಉದ್ಯೋಗ ಇರಲಿ, ನಿಮಗೆ ಉತ್ತಮ ಧನಲಾಭ. ನಿಮ್ಮ ಹಾಸ್ಯಮಯವಾಗಿ ಹಾಸ್ಯ ಕಲಾವಿದರಾಗಿದ್ದರೆ ನಿಮಗೆ ಇದರಿಂದ ಧನಲಾಭ. ನೀವು ಯಾವುದೇ ದಾಖಲಾತಿ ಕಾಗದ ಪತ್ರಗಳನ್ನು ಮಾಡಿಸಿಕೊಡುವ ಕೆಲಸದಲ್ಲಿ ಇದ್ದರೆ ಇದರಿಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಲಾಯರು, ನ್ಯಾಯಾಧೀಶರು ಆಗಿದ್ದರೆ ನಿಮ್ಮ ಮಾತಿನಿಂದ ಎದುರಾಳಿಗಳನ್ನು ಸೋಲಿಸಿ ಇದರಿಂದ ಬರುವ ಆದಾಯದಿಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಕತೆ, ಕಾದಂಬರಿ, ಸಾಹಿತ್ಯ ಬರೆದು ಅದನ್ನು ಮುದ್ರಣ ಮಾಡಿಸಿ ಪ್ರಸಾರ ಮಾಡುವವರಿಗೆ ಇದರಿಂದ ಧನಲಾಭ. ಪ್ರಿಂಟಿಂಗ್ ಪ್ರೆಸ್ನವರಿಗೆ ಧನಲಾಭ ಬುಧನಿಂದ ಬರುತ್ತದೆ. ನೀವು ಹಸಿರು ತರಕಾರಿ ಸೊಪ್ಪು ವ್ಯವಸಾಯ ಮಾಡುವಂತಹ ರೈತರಾಗಿದ್ದರೆ ಇದರಿಂದ ತರಕಾರಿ ಸೊಪ್ಪುಗಳಿಂದ ಧನಲಾಭ ಬರುವ ಸಾಧ್ಯತೆ. ಬುಧನು ಹಸಿರು ತರಕಾರಿ ಸೊಪ್ಪುಗಳಿಗೆ ಕಾರಕನಾಗಿರುತ್ತಾನೆ. ಬುಧನು ಚಿಕ್ಕ ಮಕ್ಕಳಿಗೆ ಕಾರಕನಾದ್ದರಿಂದ ನೀವು ಶಾಲೆಗೆ ಬೇಕಾದ ಪೆನ್ನು, ಪೆನ್ಸಿಲ್, ಪುಸ್ತಕ ವ್ಯಾಪಾರ ಮಾಡುವ ಅಂಗಡಿಯವರು ಆಗಿದ್ದರೆ ಇದರಿಂದ ಧನಲಾಭ ಬರುವ ಸಾಧ್ಯತೆ. ನೀವು ಆರೋಗ್ಯದ ಸಮಸ್ಯೆಯಿಂದ ಇದ್ದರೆ ರೋಗ ವಾಸಿಯಾಗುತ್ತದೆ. ಇದರಿಂದ ನಿಮಗೆ ಉತ್ತಮವಾಗಿರುತ್ತದೆ. ಬ್ಯಾಂಕಿನಲ್ಲಿ ಸಾಲ ಇದ್ದರೆ ಸಾಲ ತೀರಿಸುವ ಯೋಗ ಭಾಗ್ಯ ಇರುತ್ತದೆ. ಬ್ಯಾಂಕಿನಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಉದ್ಯೋಗಿಗಳಾಗಿ ಕೆಲಸ ಮಾಡುತ್ತಿದ್ದರೆ ಇದರಿಂದ ಧನಲಾಭ ಬರುತ್ತದೆ. ಈ ರಾಶಿಯವರು ಯಾವುದೇ ಕೆಲಸ, ವ್ಯಾಪಾರ, ಉದ್ಯೋಗದಲ್ಲಿ ಉತ್ತಮ ಸಾಧನೆ ನಿಮಗೆ ಬರುತ್ತದೆ.
ನಿಮ್ಮ ಮೂಲ ಜಾತಕದಲ್ಲಿ ಬುಧನು ದುಸ್ಥಾನದಲ್ಲಿ ಅಥವಾ ನೀಚನಾಗಿದ್ದರೆ, ಯಾವುದೇ ದೋಷನಾಗಿದ್ದರೆ ಬುಧನಿಂದ ಶುಭ ಫಲ ಪಡೆಯಲು ನೀವು ವಿಷ್ಣು ಅಷ್ಟೋತ್ತರ ನಾಮಾವಳಿ ಪಠಣ ಮಾಡುವುದು, ವಿಷ್ಣು ನಾರಾಯಣ ದೇವರ ಆರಾಧನೆ ಮಾಡುವುದರಿಂದ ಒಳ್ಳೆಯದು. ಬುಧನು ಆರನೇ ಮನೆಯಲ್ಲಿ ಸಂಚಾರ. ಕಷ್ಟದಲ್ಲಿ ಇರುವವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಅನಾರೋಗ್ಯದಿಂದ ಇರುವವರಿಗೆ ಸಹಾಯ ಮಾಡಿ. ಇದರಿಂದ ಬುಧನಿಂದ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿ ಅಧಿಪತಿ, ಆರನೇ ಮನೆಯ ಅಧಿಪತಿ ಶುಕ್ರನು ತನ್ನ ರಾಶಿಯಿಂದ 12/10/2024ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಶುಕ್ರನಿಗೆ ಸಪ್ತಮದಲ್ಲಿ ಬಲ ಕಡಿಮೆ ಇರುವುದರಿಂದ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮಗೆ ಗುರುಬಲ ಇರುವುದರಿಂದ ನಿಮ್ಮ ಸಪ್ತಮ ಸ್ಥಾನವನ್ನು ಗುರು ನೋಡುವುದರಿಂದ ಏಳನೇ ದೃಷ್ಟಿಯಿಂದ ಶುಕ್ರನಿಂದ ಅಂಥ ಸಮಸ್ಯೆ ಬರುವುದಿಲ್ಲ. ಗುರು ವಕ್ರಿಯವಾಗಿ 12ನೇ ಮನೆ ನೋಡುವುದರಿಂದ ತೀರ್ಥ ಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ಸಂಗಾತಿಯ ಜೊತೆಯಲ್ಲಿ ದೇವಸ್ಥಾನಗಳ ದರ್ಶನ ಮಾಡುವುದರಿಂದ ನಿಮಗೆ ದಾಂಪತ್ಯ ವೈವಾಹಿಕ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ನಿವಾರಣೆಯಾಗುತ್ತದೆ. ನಿಮಗೆ ವಿದೇಶಕ್ಕೆ ಹೋಗಿ ಬರುವ ಯೋಗ ಭಾಗ್ಯ ಗುರುವಿನಿಂದ ಶುಕ್ರನಿಂದ ಇರುತ್ತದೆ. ನೀವು ನಿಮ್ಮ ರಾಶಿಯಿಂದ ಶುಕ್ರನು ಸಪ್ತಮದಲ್ಲಿ ಸಂಚಾರ. ನೀವು ಪತಿ ಪತ್ನಿಯರಲ್ಲಿ ಉತ್ತಮ ಬಾಂಧವ್ಯ ಇರಬೇಕು. ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿ. ಮಾತನಾಡುವುದರಿಂದ ಸಮಸ್ಯೆ ಬರುತ್ತದೆ. ಶುಕ್ರನು ಕುಜನ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮಗೆ ಕೋಪ ಬರುವಂತೆ ಮಾಡುತ್ತದೆ. ಇದರಿಂದ ನೀವು ಯಾರ ಜೊತೆಯಲ್ಲಿ ಮಾತನಾಡುವಾಗ ಮುಖಕ್ಕೆ ಹೊಡೆದಂತೆ ಮಾತನಾಡಬೇಡಿ. ಹಾಗೆಯೇ ತಕ್ಷಣ ಯೋಚನೆ ಮಾಡದೆ ಮಾತನಾಡಬೇಡಿ. ಮಾತನಾಡಿದರೆ ಜಗಳ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಾತು ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮತ್ತೊಬ್ಬರ ಜೊತೆಯಲ್ಲಿ ಉತ್ತಮವಾಗಿ ಮಾತನಾಡುವುದರಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಶುಕ್ರನು ನಿಮ್ಮ ರಾಶಿಗೆ ಶುಭ ಫಲವನ್ನು ಕೊಡುತ್ತಾನೆ. ಹಾಗೂ ನಿಮಗೆ ಶುಕ್ರನಿಂದ ಶುಭ ಫಲ ಬರಲು ಶ್ರೀ ಮಹಾಲಕ್ಷ್ಮಿ ಅಥವಾ ದೇವಿ ದೇವಸ್ಥಾನಕ್ಕೆ ಶುಕ್ರವಾರ ಕುಂಕುಮಾರ್ಚನೆ ಸಲ್ಲಿಸಿ ಪೂಜೆ ಮಾಡಿಸಿ ಬಂದರೆ ಶುಕ್ರನಿಂದ ಶುಭ ಫಲ ಬರುತ್ತದೆ. ಶುಕ್ರವಾರ ಚಿಕ್ಕ ಮಕ್ಕಳು ಅಂದರೆ 10 ವರ್ಷದ ವಯಸ್ಸಿನ ಒಳಗಡೆ ಇರುವ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿ ಮತ್ತು ಮಕ್ಕಳ ಶೃಂಗಾರ ವಸ್ತುಗಳನ್ನು ಕೊಡಿಸುವುದರಿಂದ ಶುಕ್ರನಿಂದ ಶುಭ ಫಲ ನಿಮಗೆ ಬರುತ್ತದೆ.
ನೋಡಿ, ವೃಷಭ ರಾಶಿಯವರಿಗೆ ಕುಜನು 12ನೇ ಮನೆ ಅಧಿಪತಿ ಹಾಗೂ ಸಪ್ತಮಾಧಿಪತಿಯಾಗಿ ಮಿಥುನ ರಾಶಿಯಿಂದ ಕಟಕ ರಾಶಿಗೆ 20/10/2024ನೇ ತಾರೀಕಿಗೆ ಪ್ರವೇಶ ಮಾಡುತ್ತಾನೆ. ಕುಜನಿಂದ ಕಟಕ ರಾಶಿ ನೀಚ ರಾಶಿ ಆಗಿರುತ್ತದೆ. ಇದರಿಂದ ನೀವು ಯಾವುದೇ ಸಾಹಸ ಕೆಲಸದಲ್ಲಿ ತುಂಬ ಎಚ್ಚರವಾಗಿ ಇರಬೇಕು. ಕುಜನು ಅಗ್ನಿತತ್ವದ ಗ್ರಹ. ಆದ್ದರಿಂದ ನೀವು ಅಡಿಗೆ ಮಾಡುವಾಗ ಗ್ಯಾಸು ಸಿಲಿಂಡರ್ದ ಎಣ್ಣೆ ಕಾಯಿಸಿದ ಪದಾರ್ಥಗಳನ್ನು ಮಾಡುವಾಗ ಆತುರಾತುರವಾಗಿ ಯಾವುದೇ ಕೆಲಸ ಮಾಡಬೇಡಿ. ಮಾಡಿದರೆ ಅಪಾಯವಾಗುವ ಸಾಧ್ಯತೆ ಇರುತ್ತದೆ. ನೀವು ಎಚ್ಚರಿಕೆಯಿಂದ ಅಡಿಗೆ ಮಾಡಿ ಹಾಗೂ ಯಾವುದೇ ಕೆಲಸ ತರಕಾರಿ ಕತ್ತರಿಸುವಾಗ ಆಯುಧಗಳಿಂದ ಅಪಾಯ ಆಗುವ ಸಾಧ್ಯತೆ ಇರುತ್ತದೆ. ಚೂಪಾಗಿರುವ ಚಾಕು, ಕತ್ತರಿ, ಸೂಜಿ ಇವುಗಳನ್ನು ಬಳಸುವಾಗ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಇದರಿಂದ ನಿಮಗೆ ಒಳ್ಳೆಯದು. ನಿಮ್ಮ ಸಹೋದರರ ಜೊತೆಯಲ್ಲಿ ಯಾವುದೇ ವಿಷಯಕ್ಕೆ ಕೋಪವಾಗಿ ಮಾತನಾಡಬೇಡಿ. 10 ಸಲ ಯೋಚನೆ ಮಾಡಿ ಮಾತನಾಡಿ, ಒಳ್ಳೆಯದು. ಭೂಮಿ ವ್ಯವಹಾರದಲ್ಲಿ ಕಾಗದ ಪತ್ರ ದಾಖಲಾತಿ ಮಾಡಿಸುವಾಗ, ಭೂಮಿ ಖರೀದಿ ಮಾಡುವಾಗ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಅಥವಾ ಒಂದು ತಿಂಗಳ ಬಿಟ್ಟು ಮುಂದೆ ವ್ಯವಹಾರ ಮಾಡುವುದು ಉತ್ತಮವಾಗಿರುತ್ತದೆ. ಇದು ಕುಜ ನೀಚವಾಗಿರುವುದರಿಂದ ಈ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಕುಜನಿಂದ ಶುಭ ಫಲ ಪಡೆಯಲು ವೃಷಭ ರಾಶಿಯವರಿಗೆ ಕುಜ ಅಂದರೆ ಸೇವೆ ಮಾಡುವ ಸೇನಾಧಿಪತಿ. ನೀವು ಯಾರು ಕಷ್ಟದಲ್ಲಿ ಇರುತ್ತಾರೆ ಅವರಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಅವರಿಗೆ ಸಹಾಯ ಮಾಡಿ ಸೇವೆ ಮಾಡುವುದು. ಯಾವುದೇ ಪೊಲೀಸ್ ಮಿಲಿಟರಿಯಲ್ಲಿ ಸೇವೆ ಮಾಡುವವರಿಗೆ, ಸೆಕ್ಯೂರಿಟಿ ಗಾರ್ಡ್ಸ್ ಕೆಲಸ ಮಾಡುವವರಿಗೆ, ಯಾವುದೇ ಯೂನಿಫಾರ್ಮ್ ಬಟ್ಟೆ ಧರಿಸಿಕೊಂಡು ಕೆಲಸ ಮಾಡುವವರಿಗೆ ನಿಮ್ಮಿಂದ ಅವರಿಗೆ ಸಿಹಿ ತಿಂಡಿ ಅವರಿಗೆ ಕೊಟ್ಟು ಬೇಕಾದ ವಸ್ತುಗಳನ್ನು ಕೊಡಿಸುವುದರಿಂದ
ಕುಜನು ನಿಮ್ಮ ಜಾತಕದಲ್ಲಿ ದೋಷನಾಗಿದ್ದರೆ
ಅಥವಾ ಗೋಚಾರದಲ್ಲಿ ದೋಷನಾಗಿದ್ದರೆ ಈ ಪರಿಹಾರ ಮಾಡುವುದರಿಂದ ಕುಜನಿಂದ ಎಲ್ಲ ದೋಷ ನಿವಾರಣೆ ಆಗಿ ನಿಮಗೆ ಶುಭ ಫಲ ಕೊಡುತ್ತಾನೆ. ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದು, ಕುಜನ ಮಂತ್ರ ಹೇಳುವುದು. ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಹೇಳುವುದರಿಂದ ಕುಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿ ಸೂರ್ಯನು ಕನ್ಯಾ ರಾಶಿಯಿಂದ 17/10/2024ನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಮಾಡುತ್ತಾನೆ. ಸೂರ್ಯನಿಗೆ ತುಲಾರಾಶಿ ನೀಚ ರಾಶಿ ಆಗಿರುತ್ತದೆ. ಸೂರ್ಯನಿಗೂ ಪೂರ್ಣ ಬಲ ಇರುವುದಿಲ್ಲ. ಇದರಿಂದ ಎರಡು ಅಗ್ನಿತತ್ವದ ಗ್ರಹಗಳು ಕುಜ ಮತ್ತು ಸೂರ್ಯ ಇಬ್ಬರು ನೀಚ ಆಗಿರುವುದರಿಂದ ಯಾವುದೇ ಬೆಂಕಿಯಿಂದ ಕೆಲಸ ಮಾಡುವಾಗ ಎಚ್ಚರಿಕೆಯಿಂದ ತುಂಬ ಮುಖ್ಯವಾಗಿರುತ್ತದೆ.
ಸೂರ್ಯ ನೀಚನಾಗಿರುವುದರಿಂದ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಸೂರ್ಯನು ನಾಲ್ಕನೇ ಮನೆ ಅಧಿಪತಿಯಾಗಿರುವುದರಿಂದ ನಿಮ್ಮ ತಾಯಿಯ ಆರೋಗ್ಯದಲ್ಲೂ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ತಂದೆ ತಾಯಿಯವರಿಗೆ ಬಿಸಿ ಬಿಸಿ ಆಹಾರವನ್ನು ಸೇವನೆ ಮಾಡಲು ಹೇಳಿ, ಇದರಿಂದ ಉತ್ತಮವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಭೂಮಿ ವ್ಯವಹಾರದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರುವವರು ಅಧಿಕಾರಿಗಳ ಜೊತೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಇದರಿಂದ ನೀವು ಅವರ ಜೊತೆ ಕೋಪ ಮಾಡಿಕೊಳ್ಳದೆ ನಿಮ್ಮದೇ ಅಧಿಕಾರವಾಗಿ ಮಾತನಾಡಬೇಡಿ. ತಾಳ್ಮೆಯಿಂದ, ಎಚ್ಚರಿಕೆಯಿಂದ ಎಲ್ಲ ಕೆಲಸ ಕಾರ್ಯದಲ್ಲಿ ಯಾವುದೇ ವ್ಯವಹಾರದಲ್ಲಿ ನಿಧಾನವಾಗಿ ಯೋಚನೆ ಮಾಡಿ ವ್ಯವಹಾರ ಮಾಡಿ. ರಾಜಕೀಯ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಸೂರ್ಯನಿಂದ ಶುಭ ಫಲ ಪಡೆಯಲು ನಿಮ್ಮ ತಂದೆ ತಾಯಿಗೆ ಪ್ರೀತಿಯಿಂದ ನೋಡಿಕೊಳ್ಳಿ, ಅವರಿಗೆ ಬೇಕಾದ ವಸ್ತುಗಳನ್ನು ಕೊಡಿಸಿ. ಸೂರ್ಯನ ಸಂಚಾರ ಆರನೇ ಮನೆಯಲ್ಲಿ ಅನಾರೋಗ್ಯದಿಂದ ಇರುವವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಕಷ್ಟದಲ್ಲಿ ಇರುವವರಿಗೆ, ಅವರ ಜೀವನವೇ ಕತ್ತಲಾಗಿ ಇರುವಂಥವರಿಗೆ ನಿಮ್ಮಿಂದ ಅವರಿಗೆ ಜೀವನದಲ್ಲಿ ಬೆಳಕಿನ ದಾರಿ ತೋರಿಸಿ. ಸೂರ್ಯ ಅಂದರೆ ಬೆಳಕು, ಅವರಿಗೆ ಬೆಳಕಿನ ದಾರಿ ತೋರಿಸುವುದರಿಂದ ನಿಮ್ಮ ಮೂಲ ಜಾತಕದಲ್ಲಿ ಆಗಲಿ ಗೋಚಾರದಲ್ಲಿ ಆಗಲಿ ಸೂರ್ಯ ದೋಷನಾಗಿದ್ದರೂ ಈ ಪರಿಹಾರಗಳನ್ನು ಮಾಡಿಸಿ ನಿಮಗೆ ಸೂರ್ಯನಿಂದ ಬರಬೇಕಾದ ಎಲ್ಲ ಸುಖಭಾಗ್ಯ ನಿಮಗೆ ಬರುತ್ತದೆ. ಸೂರ್ಯದೇವನು ಕೊಡುತ್ತಾನೆ. ಪ್ರತಿನಿತ್ಯ ಬೆಳಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದರಿಂದ, ಪೂರ್ವಕ್ಕೆ ಮುಖ ಮಾಡಿ ಗಾಯತ್ರಿ ಮಂತ್ರ ಹೇಳುವುದರಿಂದ ನೀವು ಯಾವುದೇ ಕ್ಷೇತ್ರದಲ್ಲಿ ಆಗಲಿ, ಉದ್ಯೋಗದಲ್ಲಿ ಆಗಲಿ, ವ್ಯಾಪಾರದಲ್ಲಿ ಆಗಲಿ ನಿಮಗೆ ಸೂರ್ಯನಿಂದ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ, ವೃಷಭ ರಾಶಿಯಿಂದ ಎಂಟನೇ ಮನೆ ಅಧಿಪತಿ 11ನೇ ಮನೆ ಅಧಿಪತಿಯಾಗಿ ಗುರು ನಿಮ್ಮ ರಾಶಿಯಲ್ಲಿಯೇ ಇದ್ದು 9/10/2024ನೇ ತಾರೀಕಿನಿಂದ ವಕ್ರೀಯವಾಗಿ ಗುರು ನಿಮ್ಮ 12ನೇ ಮನೆ ಮೇಷರಾಶಿಯನ್ನು ನೋಡುವುದರಿಂದ ರಹಸ್ಯವಿದ್ಯೆ ಬೇರೆಯವರಿಗೆ ಹೇಳುವುದು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗ ಗುರುವಿನಿಂದ ಇರುತ್ತದೆ. ದೇವಸ್ಥಾನಗಳಿಗೆ ಈ ರಾಶಿಯವರು ದಾನ ಧರ್ಮ ಮಾಡುವುದರಿಂದ ಗುರುವಿನಿಂದ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಅಧಿಪತಿ 10ನೇ ಮನೆ ಅಧಿಪತಿಯಾಗಿ 10ನೇ ಮನೆಯಲ್ಲಿ ವಕ್ರಿಯವಾಗಿ ಇರುವುದರಿಂದ ಶನಿಯು ಕೆಲಸ ಕಾರ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವುದು, ನಿಮ್ಮ ಕೆಲಸದಲ್ಲಿ ನಿಧಾನವಾಗುವ ಸಾಧ್ಯತೆ ಇರುತ್ತದೆ. ಶನಿ ಒಂಬತ್ತನೇ ಮನೆ ನೋಡುವುದರಿಂದ ಭಾಗ್ಯದಲ್ಲಿ ಅಭಿವೃದ್ಧಿ ಕೊಡುತ್ತಾನೆ. ನಿಮ್ಮ ರಾಶಿಗೆ ಶನಿಯು ಯೋಗಕಾರಕನಾಗಿ ಶುಭ ಫಲವನ್ನೇ ಕೊಡುತ್ತಾನೆ.
ರಾಹು ನಿಮ್ಮ ರಾಶಿಯಿಂದ 11ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ರಾಹುವಿನಿಂದ ಯಾವುದೇ ಕೆಲಸದಲ್ಲಿ ನೀವು ಇರಲಿ, ಅದರಿಂದ ನಿಮಗೆ ಲಾಭ ಬರುತ್ತದೆ. ಹೊರದೇಶಕ್ಕೆ, ವಿದೇಶಕ್ಕೆ ಓದುವುದಕ್ಕಾಗಿ, ಕೆಲಸಕ್ಕಾಗಿ ಹೋಗಲು ಪ್ರಯತ್ನ ಮಾಡುವರು. ಪ್ರಯತ್ನ ಮಾಡಿದರೆ ರಾಹುವಿನಿಂದ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಕೇತು 5ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಪಂಚಮ ಸ್ಥಾನದಲ್ಲಿ ನಿಮ್ಮ ಮಕ್ಕಳ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆ ಬರುವ ಸಾಧ್ಯತೆ ಇರುತ್ತದೆ. ಇದರಿಂದ ನೀವು ಶುಭ ಫಲ ಪಡೆಯಲು ಗಣೇಶ ದೇವರ ಆರಾಧನೆ ಮಾಡುವುದು, ಪ್ರತಿನಿತ್ಯ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರ ಹೇಳುವುದರಿಂದ ಕೇತುವಿನಿಂದ ನಿಮಗೆ ಶುಭ ಫಲ ಬರುತ್ತದೆ. ಇದು ಗೋಚಾರದಲ್ಲಿ ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳು, ಅಂತರ್ಭುಕ್ತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ, ಸ್ನಾನ ಬಲಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರ ಇರುವ ನುರಿತ ಜ್ಯೋತಿಷ್ಯಗಳಿಗೆ ನಿಮ್ಮ ಮೂಲ ಜಾತಕವೊಮ್ಮೆ ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದರೆ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಾವು ಹಾಕುವ ಮುಂದಿನ ವಿಡಿಯೋ ಮೋಟಿವೇಶನ್ ಆಗಲು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಿಮ್ಮಿಂದ ನಮಗೆ ಸಹಾಯ ಆಗುತ್ತದೆ, ಉಪಕಾರವಾಗುತ್ತದೆ. ನಮ್ಮ ಆರಾಧ್ಯ ದೇವಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಎಲ್ಲರಿಗೂ ಸದಾ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.